15,000ನ ಲೇ?
15,000ಕ್ಕೆ ಒಂದ್ ಪೈಸಾ ಕಮ್ಮಿ ಆಗಲ್ಲ.
ಲೇ,
ಇನ್ನು ಫ್ರೆಶ್ ಅಂದ್ರೆ ರೇಟ್ ಜಾಸ್ತಿ ಅಂತಲ್ಲ, ಇದೇ ಫಸ್ಟ್ ಟೈಮ್ ಚೀಲಕ್ಕೂ ಸೇರಿ ಹೇಳ್ತಾ ಇದ್ದೀನಿ, ಇಷ್ಟ ಇದ್ರೆ ಬಾ.
ಒಳ್ಳೇದಾಗ್ತದೆ ನಿನ್ಗೆ, ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಏಯ್, ನಾನು ಯಾವತ್ತೂ ಒಂದ್ ಹೆಜ್ಜೆ ಮುಂದೆ ಇಟ್ಮೇಲೆ ಹಿಂದೆ ಇಡೋದೇ ಇಲ್ಲ. ಎಷ್ಟಂದೆ ರೇಟು?
Love marriage, arrange marriage?
ಅಕ್ರಮ ಸಂಬಂಧ.
ನಿನ್ಗೆ ಒಳ್ಳೇದಾಗ್ತದೆ ನಿನ್ಗೆ, ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಏ ವಿಲನ್, ಸ್ಮೈಲ್. ನಿಮ್ ಟೂತ್ ಪೇಸ್ಟ್ ನಲ್ಲಿ ಉಪ್ಪಿದ್ಯಾ?
ಇಲ್ಲ ಕಣಕ್ಕ.
ಗಂಡ್ಮಗು ಗಂಡ್ಮಗು ಇಲ್ವಂತೆ. ಓ ನೋ, it's okay. ಹೊಸ ಆಕ್ಟಿವ್ ಕೋಲ್ಗೇಟ್ ನಲ್ಲಿ ಉಪ್ಪಿದೆ.
ಅಯ್ಯೋ ಅಯ್ಯೋ ಅಯ್ಯೋ, ಇದನ್ನೆಲ್ಲ ನನ್ಗೆ ಹೇಳು ಅಂತ ಯಾರು ಹೇಳಿದ್ದು? ಒಂದು ನಂಗೆ ಹೇಳಂತೀನಿ, ನಾ ಬಂದ್ಬಿಟ್ಟು ಒಂದು ಏಳೆಂಟು ಏಟ್ ಕೆರೆನಾಗ ಹೊಡೆದೋಗ್ಬಿಡ್ತೀಯ ಬಂದು ರಪ್ಪ.
मामू बोलो मामू, मामू बोलो मामू।
ಯಾಕೆ ಇಷ್ಟು ಚಂದ ಇದೆಯಾ ನೀವು?
ನನ್ ತಮ್ಮನ ಹತ್ರ ಕೇಳ್ಬೇಕು ನೀವು.
ನನ್ಗೆ ತುಂಬಾ ಇಷ್ಟ.
ಏ, ಅಮುಕ್ ಬೇಡ, ಅಮುಕ್ ಬೇಡ.
ಯಾವಾಗಲೂ ನನ್ನ ಜೊತೆಗೆ ಇರು.
ಸರಿ ಆಯ್ತು, ಅಮುಕ್ ಬೇಡ ಅಷ್ಟೇ.
ಯಾರು ರಿಪ್ಲೇಸ್ ಮಾಡ್ಲಿಕ್ಕೆ ಚಾನ್ಸ್ ಇಲ್ಲ. You are my first love always.
ಮತ್ತೆ ಒಂದ್ ಕಿಸ್ ಕೊಡು.
ನಾನು ಒಂದು ಮುದ್ದು ಕೊಡ್ತೀನಿ ಅಂತ ಹೇಳ್ತೀಯ.
Thank you ಹೇಳ್ತೀನಿ. ಅಯ್ಯೋ ನಿನ್ ಬಾಯಿ, ಅಮುಕ್ ಬೇಡ, ಅಮುಕ್ ಬೇಡ.
ಬನ್ನಿ ತಿನ್ನಣ್ಣ.
ತಿಂತೀಯ? ಬೇಡ ರಕ್ಷು.
ಅದೇನ್ ಬೆಳ್ಳುಳ್ಳಿ ಕಬಾಬ ಒನ್ ಮೋರ್ ಅನ್ನಕ್ಕೆ?
ನಮ್ಮ ಮನ್ಸು ನಮ್ಗೆ ಒಳ್ಳೆ.
ನಿಜ ಹೇಳು, ನನ್ನ ಲವ್ ಮಾಡ್ತಿದ್ಯಾ? ಹೇಳು.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ನನ್ನ ಮಕ್ಕಳು ಇಷ್ಟು ಬಾಧೆ ಕೊಡ್ತಾವ್ರೆ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಓ ಹೆಣ್ಣು ಮಗು, ಹೆಣ್ಣು ಮಗು.
ಏನ್ ಹೆಣ್ಮಗು ಹೆಣ್ಮಗು ಅನ್ನೋದು?
ಮತ್ ಹೆಣ್ಣು ಮಗು ಹೌದಿಲ್ರಿ ನೀವು?
ಹಾ ಹೌದು, ಹೆಣ್ಮಗು. ಯಾಕೆ ಡೌಟಾ?
ಹ್ಮ್.
ತೆಗೆದು ತೋರಿಸ್ಲಾ?
ಬೇಡವಾ, ಬೇಡ ಬೇಡ ಬೇಡ.
ಎಲೆಕ್ಷನ್ ಬಂದಾಗ ಕಾಲ್ ಹಿಡ್ಕೊಳಕ್ ಬರ್ತಾರ. ಇಲೆಕ್ಷನ್ ಮುಗಿದ ನಂತರ ನೀವ್ ಹಿಡ್ಕೋರ್ ನಮ್ ಬುರ್ಜ ಅಂತ ಹೇಳಿ ನನ್ನ ಹಾಟದ ಮಕ್ಕಳು.
ಗಳಲ್ಲಿ ಯಾವುದೇ ಚರ್ಚೆ ಇಲ್ಲದೆ ನನ್ನನ್ನು ಅಭ್ಯರ್ಥಿಯನ್ನಾಗಿ ಮಾಡಿದ್ರೆ ಅದು ನಿಮ್ಮ ವಿಶ್ವಾಸದ ಮೇಲೆ ಬಾಗಲಕೋಟೆ ಮತಕ್ಷೇತ್ರದ ಜನ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯನ್ನು ಗೆಲ್ಲಿಸಿ ಕಳಿಸ್ತಾರೆ ಅನ್ನೋ ಒಂದು ಉದ್ದೇಶದಿಂದ ನನ್ನನ್ನು ಭಾರತೀಯ ಜನತಾ
Congratulation brother.
ಸಾವಿರ ಸಾವಿರ ಜನ್ಮ ಇರೋವರೆಗೆ ಈ ಪ್ರಾಣನೇ ನಿನಗಾಗಿ ಮೀಸಲಿಡುವೆ, ಬಾರೋ ನನ್ನ ಗೆಳೆಯ.
ನೆನಪೇ ನನ್ನ ಕಾಡುತ್ತಿದೆ. ನಿನ್ನ ನೆನಪೇ ನನ್ನ ಕಾಡುತ್ತಿದೆ.